ಈಗೆಲ್ಲ ನಿಮಗೆ ಕ್ಯಾರವ್ಯಾನ್ಗಳು ಅದು ಇದು ಎಲ್ಲ ಬಂದ್ಬಿಟ್ಟು ಒಂದು ಹೊಂದಾಣಿಕೆ.
ಇಲ್ಲ ಅಲ್ಲ, ಅಣ್ಣವರು ಪಕ್ಕದಲ್ಲಿ ಕೂತ್ಕೊಂಡು ನಾವು ಊಟ ಮಾಡಿದ್ದೀನಿ.
ಪಕ್ಕದಲ್ಲಿ ಕೂತ್ಕೊಂಡು ಊಟ ಮಾಡೋದಲ್ಲ, ಪಕ್ಕದಲ್ಲಿ ಕೂತ್ಕೊಂಡ್ರೇನೆ ಪ್ರಾಬ್ಲಮ್ ಅಲ್ಲ. ಡೈರೆಕ್ಟಾಗಿ ಹೇಳ್ತಾನೆ ಸರ್ ಅವನು ಪ್ರೊಡ್ಯೂಸರ್ಗೆ, ಅವ್ರ ಕೆಪಾಸಿಟಿ ಏನು, ಅವ್ರ ಹಿಂದೆ ಏನು, ಅವ್ರ ಬ್ಯಾಕ್ಗ್ರೌಂಡ್ ಏನು ಎಲ್ಲ ಗೊತ್ತೇ ಇಲ್ಲ ಅವ್ನು. ಅವರು ಸರ್ ಬಿಸಿ ಇದ್ದಾರಂತೆ ಸರ್, ಆಗಲ್ವಂತೆ ಸರ್, ಇನ್ನು 2 ಡೇಸ್ ಬಿಟ್ಟು ಮನೆ ಹತ್ರ ಬರ್ಬೇಕಂತೆ ಸರ್. ಇಲ್ಲಿ ಗಂಟೆ ಬಂದಿದ್ದೀನಿ ರೀ. ವಿ ಸೋಮಶೇಖರ್ ಸರ್ ಡೈರೆಕ್ಟ್ರು, ಅವರು ಬಂದಿದ್ರು ಸರ್, ನನ್ನ ಗುರುಗಳು. ಅವ್ರಿಗೆ ಅವರು ಎಂತೆಂಥ ಸಿನಿಮಾಗಳು ಮಾಡಿದ್ದಾರೆ, ಕನ್ನಡದ ಶೋಲೆ ಶಂಕರ್ ಗುರು ಅಂತ ಸಿನಿಮಾಗಳನ್ನ ಡೈರೆಕ್ಟ್ ಮಾಡಿರುವಂಥ ನಿರ್ದೇಶಕ.
ಹೌದು ಹೌದು ಹೌದು.
ಅವ್ರು ಒಂದೇ ಮಾತಂದ್ರು ಸರ್ ರಾಜ್ಕುಮಾರ್ ಸರ್ಗೆ, ನನ್ನ ಹೆಸರನ್ನ ಉಳಿಸುವಂಥ ಡೈರೆಕ್ಟರ್ ಸರ್ ಇವನು ಅಂತ.
ಓಹೋ,
ಇದಕ್ಕಿನ್ನ ದೊಡ್ಡ ಮಾತು ನನಗೆ ಬೇಕಾ?
ವೆರಿ ಗುಡ್.
ಯೋಗರಾಜ್ ಭಟ್ರಿಗೆ ಸ್ಪಾಟ್ಗೆ ಹೋಗ್ಬಿಟ್ಟು ಮುಂಗಾರು ಮಳೆ ಸರ್, ಅದಕ್ಕಿಂತ ಮುಂಚೆ ಮಣಿ ಪಿಕ್ಚರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವರು, ಕನ್ನಡಕ್ಕೆ ತುಂಬ ಒಂದು ದೊಡ್ಡ ಒಳ್ಳೆ ಡೈರೆಕ್ಟರ್ ಆಗ್ತಾರೆ.
ಮುಂಗಾರು ಮಳೆ ಹಾಂ ಹಾಂ, ಮುಂಚೆ ಮುಂಚೆ
ಕಾಲೇಜ್ ಹೋಗಿ ಬೊಕ್ಕೆ ಕೊಟ್ಟು ಅವ್ರಿಗೆ ವಿಶ್ ಮಾಡಿ ಬಂದೆ.
ಈಗ ರೀಸೆಂಟಾಗಿ ಕಾಂತಾರ, ರಿಷಬ್ ಶೆಟ್ಟಿ,
ನಾನು ಬರೀ ಟ್ರೈಲರ್ಗೆ ಫೋನ್ ಮಾಡಿ ಹೇಳಿದೆ, sir picture super duper hit ಆಗುತ್ತೆ, ಎಕ್ಸ್ಟ್ರಾರ್ಡಿನರಿ ಟ್ರೈಲರ್ ಸರ್, ತುಂಬ ಚೆನ್ನಾಗಿ ಮಾಡಿದ್ದೀರಿ ಅಂತೇಳಿ.
ಕಾಂತಾರದ ಒಳಗೆ ಯಾವತ್ತೂ ಹೋಗ್ಬೇಡಿ ಮಕ್ಕಳೇ.
ನಿಮಗಿಂತ ದೊಡ್ಡ ಸ್ಟಾರ್ ಡೈರೆಕ್ಟರ್ ನೋಡೋದು ಅಸೂಯೆ ಆಗಲ್ವಾ?
ಖುಷಿ ಆಗುತ್ತೆ ಸರ್.
ಹಾಂ,
ಇಂಥ ಡೈರೆಕ್ಟರ್ ಜೊತೆ ಏನಾದರೂ ನಾನು ಅವರಿಂದ ಏನೋ ಕಲಿಬೋದಾ ಅಂತ ಹೇಳ್ಬಿಟ್ಟು ತುಂಬ ಖುಷಿ ಆಗುತ್ತೆ. ನಾನು ಆ ಥರ ಕ್ಯಾರೆಕ್ಟರ್ ಸರ್. ಯಾಕೆಂದರೆ ವರ್ಷಕ್ಕೆ ರಿಲೀಸ್ ಆಗೋ 139 ಸಿನಿಮಾ, 139ಕ್ಕೂ ಓಂ ಪ್ರಕಾಶ್ ಒಬ್ಬನೇ ಡೈರೆಕ್ಟರ್ ಅಲ್ವಲ್ಲ, ಏನೋ ನಾನು ಎರಡೋ ಮೂರೋ ಮಾಡ್ಬೋದು ಅಷ್ಟೇ, ಇನ್ನು ಮಿಕ್ಕಿದೆಲ್ಲ ಬೇರೆ ಡೈರೆಕ್ಟರ್ಗಳು ಮಾಡಬೇಕಲ್ವ.
ಅಲ್ಲ, ಹೌದು ಹೌದು ಹೌದು.
ಸೊ ಅವ್ರ ಸಿನಿಮಾಗಳನ್ನ ನೋಡಿದಾಗ್ಲೋ, ನಮ್ಮ ಹಿರಿಯರು ಯಾರೋ ಬೇರೆಯವ್ರು ಮಾಡಿದಾಗ್ಲ, ಇಲ್ಲಿ ನಮಗಿಂತ ಜಾಸ್ತಿ ಯಶಸ್ಸು ಸಿಕ್ಕೋ ಸಿನಿಮಾಗಳನ್ನ ನೋಡಿದಾಗ ಅದರಿಂದ ನಾನೇನು ಕಲಿಬೋದು ಅಂತ ಕಲಿತೀನಿ ಸರ್.
ಫೋನ್ ಮಾಡಿ ಬೆನ್ನು ತಟ್ಟೋದಿದೆ.
ಬಂದು ಬಾಗ್ಲಿಗೆ ಹೋಗ್ಬಿಟ್ಟಿರ್ತೀನಿ.
ಹಾಂ ಹಾಂ,
ಯೋಗರಾಜ್ ಭಟ್ರಿಗೆ ಸ್ಪಾಟ್ಗೆ ಹೋಗ್ಬಿಟ್ಟು ಮುಂಗಾರು ಮಳೆ ಸರ್, ಅದಕ್ಕಿಂತ ಮುಂಚೆ ಮಣಿ ಪಿಕ್ಚರ್ ನೋಡಿದ್ದೆ ನಾನು.
ಮುಂಗಾರು ಮಳೆ ಹಾಂ ಹಾಂ, ಮುಂಚೆ ಮುಂಚೆ. ಓ ಓ ಹೌದು,
ಮಣಿ ನೋಡಿದಾಗ ನಂಗೆ ತುಂಬ ಇಷ್ಟ ಆಯಿತು.
ಓಕೆ.
KSN Kumar ಅವರು ಮತ್ತು ಅವರೆಲ್ಲ ರಂಗ SS cinema ಮಾಡಬೇಕು ಅಂತ ಹೊರಟಿದ್ರು.
ಹ್ಞೂ ಹ್ಞೂ
ಆವಾಗ ಮಣಿ ಸುಮಾರಾಯಿತು ಪಿಕ್ಚರು ಇದು.
ಅದು
ಆವಾಗ ರಂಗ SSSಗೆ ಅವ್ರು ಬೇಕಾ ಬೇಡವಾ ಅಂತ ಡಿಸ್ಕಸ್ ಮಾಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಆವಾಗ ನಾನು KSN Kumar ಅವರು ಕರೆದು ಹೇಳಿದೆ, ಮಣಿ ಪಿಕ್ಚರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವರು, ಕನ್ನಡಕ್ಕೆ ತುಂಬ ಒಂದು ದೊಡ್ಡ ಒಳ್ಳೆ ಡೈರೆಕ್ಟರ್ ಆಗ್ತಾರೆ, ಯಾರೇ ಹೇಳಿದ್ರು ಯಾರೋ ಮಾತಾಡಿದ್ರು ಅಂತ ದಯವಿಟ್ಟು ಅವ್ರನ್ನ ಆ ಸಿನಿಮಾಯಿಂದ ಹೊರಗಡೆ ಇಡಬೇಡಿ, ಆಮೇಲೆ ಆ ಸಿನಿಮಾಗೆ ಅವ್ರು ಮಾಡಬೇಕು, ಅವರೇ ಕೆಲಸ ಮಾಡೋದು ಚಂದ, ಅಷ್ಟು ಒಳ್ಳೆ ಡೈರೆಕ್ಟ್ರು ಅಂತೇಳಿ ನಾನು ಮಾತಾಡಿರುವಂಥ ವ್ಯಕ್ತಿ ಸರ್.
ಹ್ಞೂ ಹ್ಞೂ ಹ್ಞೂ
ನಾನು ಆಮೇಲೆ ಯೋಗರಾಜ್ ಭಟ್ರಿಗೆ ಕಾಲೇಜಲ್ಲಿ ಶೂಟಿಂಗ್ ಮಾಡ್ತಾಯಿದ್ರು ಸಿಟಿ ಮಾರ್ಕೆಟ್ ಹತ್ರ, ಕಾಲೇಜ್ ಹೋಗಿ ಬೊಕ್ಕೆ ಕೊಟ್ಟು ಅವ್ರಿಗೆ ವಿಶ್ ಮಾಡಿ ಬಂದೆ. ಅದು ನನ್ನ ಕರ್ತವ್ಯ ಸರ್.
ಓಕೆ ಓಕೆ ಓಕೆ. ಈಗ ರೀಸೆಂಟಾಗಿ ಕಾಂತಾರ, ರಿಷಬ್ ಶೆಟ್ಟಿ,
ನಾನು ಬರೀ ಟ್ರೈಲರ್ಗೆ ಫೋನ್ ಮಾಡಿ ಹೇಳಿದೆ, ಕಾಂತಾರ ಟ್ರೈಲರ್ ಫೋನ್ ಮಾಡಿ ಹೇಳಿದೆ, sir picture super duper hit ಆಗುತ್ತೆ, ಎಕ್ಸ್ಟ್ರಾರ್ಡಿನರಿ ಟ್ರೈಲರ್ ಸರ್, ತುಂಬ ಚೆನ್ನಾಗಿ ಮಾಡಿದ್ದೀರಿ ಅಂತೇಳಿ ಫೋನ್ ಮಾಡಿ ಹೇಳಿದೆ.
ಹಾಂ ಹಾಂ ಹಾಂ,
ನಮಗೆ ಖುಷಿ ಆಗುತ್ತೆ ಸರ್, ನಿಜವಾಗ್ಲೂ ಖುಷಿ ಆಗುತ್ತೆ.
ಎಲ್ಲ ಒಂದು ಕಡೆ ಹಿಟ್ ಫಾರ್ಮುಲಾ ಸಿಕ್ತು, ಅವ್ರು ಮಾಡ್ತಿದ್ದಾರೆ ಕೆಲಸ ಅಂತ ಅಂದಾಗ ಅವ್ರ ಹಿಂದೆ ನಾವು ಮಾತಾಡೋದು ನಮ್ಮ ಕರ್ತವ್ಯ ಸರ್. ನನ್ಗೆ ಆ ಥರ ಆಸೆ ಸರ್. ನನಗೆ ನಾವು ಇನ್ನೊಬ್ಬರು ಸಕ್ಸಸ್ ಮಾಡ್ತಾರೆ, ಆಮೇಲೆ ಅದು ಮಾಡ್ತಾರೆ ಅಂತೇಳಿ ತಪ್ಪಾಗಿ ಮಾತಾಡೋದು, ನಮ್ಮ ಸಿನಿಮಾ ಯಾವಾಗಾದ್ರೂ ನಾಳೆ ದಿನ ಬಂದಾಗ ಬೇರೆ ಯಾರೋ ತಪ್ಪಾಗಿ ಮಾತಾಡಿದಾಗ ನಮಗೆ ಬೇಜಾರಾಗಲ್ವ ಸರ್? ಅದಕ್ಕೆ ಆ ಥರ ಎಲ್ಲ ಮಾತಾಡ್ಕೂಡ್ದು ಸರ್. ಯಾರೇ ನಿರ್ದೇಶಕರಾಗಲಿ, ಯಾರೇ ರೈಟರ್ ಆಗಲಿ, ಯಾರೇ ಕಲಾವಿದರಿಗಾಗಲಿ ಚೆನ್ನಾಗಿ ಮಾಡಿ ಒಳ್ಳೇದಾಗಲಿ ಅನ್ನೋದು ನಮ್ಮ ಭಾವನೆ ಸರ್. ನನ್ನ ಕ್ಯಾರೆಕ್ಟರ್ ಅದು ಸರ್.
ಅದು ಈಗ ರಿಷಬ್ ಶೆಟ್ಟಿಗೆ ಫೋನ್ ಮಾಡಿ ಆ ಟ್ರೈಲರ್ ನೋಡಿದಾಗ ನಂಗೆ ಖುಷಿ ಆಗಿದೆ, ತುಂಬ ಸೂಪರ್ ಹಿಟ್ ಆಗುತ್ತೆ ಅಂತ ಹೇಳಿದಿರಿ. ಅಂಥದ್ದು ನಿಮ್ಗೇನಾದರೂ ಬಂದಿದೆ ಯಾರಾದರೂ ಫೋನ್ ಮಾಡಿ ನಿಮ್ಮ ಯಾವುದೇ ಸಿನಿಮಾಕ್ಕೆ ಸಂಬಂಧಪಟ್ಟು?
ಯಾರೂ ಹೇಳಿಲ್ಲ ಸರ್,
ಯಾಕೆ?
ನಂಗೆ ಗೊತ್ತಿಲ್ಲ ಸರ್.
ಅವ್ರದ್ದು ಕೇಳ್ಬೇಕಲ್ಲ.
ಇಲ್ಲ ಸರ್, ನನ್ಗೆ ಯಾರೂ ಹೇಳಿಲ್ಲ ಸರ್. AK-47 cinema ಚೆನ್ನಾಗಿದೆ ಅಂತ
ಹೇಳಲಿಕ್ಕೂ ಹಿಂದೆ ಮುಂದೆ ನೋಡಿದ್ರು. ಆಗ
ತಗೊಳಕ್ಕಾಗ್ತಿಲ್ಲ ಸಿನಿಮಾ. ಓಂ ಪ್ರಕಾಶ್ ಪಿಕ್ಚರ್ ಇದು ಡಬ್ಬ ಥರ ತೆಗ್ದಿರ್ತಾನೆ, ಡಬ್ಬ ಥರ ಇರುತ್ತೆ ಅಂತ ಅಂದ್ಕೊಂಡು ಬಂದ ಜನಗಳಿಗೆ ಅದನ್ನ ಡೈಜೆಷನ್ ಮಾಡ್ಕೊಳಕ್ ಆಗ್ತಿಲ್ವಲ್ಲ,
ಇದು ಬೇರೆ ಯಾರೋ ಮಾಡಿರ್ತಾರೆ ಅಂತ, ಅಸಿಸ್ಟೆಂಟ್ ಯಾರೋ ಮಾಡಿರ್ತಾರೆ, ಇನ್ನೊಬ್ಬ ಮಾಡಿರ್ತಾರೆ ಅಂತ ಆಗ್ತಿಲ್ಲ.
ತಗೊಳಕ್ಕೆ ಆಗ್ತಿಲ್ಲ ಅವ್ರ ಕೈಲಿ. ಅದು ಯಾವತ್ತೂ ಅಷ್ಟೇ ಸರ್, ಸಕ್ಸಸ್ ಅಂದಾಗ ಅವ್ರ ಬೆನ್ನಿಂದೆ ನಾವು ನಿಂತಿದ್ದೀವಿ ಅನ್ನೋದು ಒಂದು ಮಾತು ಹೇಳಲೇ ಸರ್.
ಅಲ್ವಾ?
ನನ್ನ ಕರ್ತವ್ಯ ಸರ್. ನಾನು ತುಂಬ ಹೆಮ್ಮೆ ಪಡ್ತೀನಿ. ಯಾರೇ ನಿರ್ದೇಶಕರು ಬರಲಿ, ನಾನು ಚಿಕ್ಕ ಹುಡುಗ ಆಗಲಿ ದೊಡ್ಡವನಾಗಲಿ ಸರ್, ನಿಂತ್ಕೊಂಡು ನಮಸ್ಕಾರ ಮಾಡಿ ಆಮೇಲೆ ಮಾತಾಡ್ತೀನಿ. ನನ್ನ ಕ್ಯಾರೆಕ್ಟರ್ದು.
ಅದನ್ನೇ ಹೇಳಿದ್ದು. ಊರ್ವಶಿ ಥಿಯೇಟ್ರಲ್ಲಿ ಸಿನಿಮಾ ನೋಡ್ಬಿಟ್ಟು ಅವ್ರು ಯಾರ ಏನು ಅಭಿಪ್ರಾಯ ನನಗೆ ಗೊತ್ತಿಲ್ಲ, ನನಗಂತೂ ತುಂಬ ಇಷ್ಟ ಆಗಿಬಿಟ್ಟಿದೆಪ್ಪ. ಅದರ ಡೈರೆಕ್ಟರ್ ಓಂ ಪ್ರಕಾಶ್ ಅವ್ರು ಅಪ್ಕೊಳ್ಳೋದಿದೆಯಲ್ಲ, ಅದು ಒಂದು ದೊಡ್ಡ ವಿಮರ್ಶನೆ ಅದು.
ವಿ ಸೋಮಶೇಖರ್ ಸರ್ ಡೈರೆಕ್ಟ್ರು, ಅವರು ಬಂದಿದ್ರು ಸರ್, ನನ್ನ ಗುರುಗಳು ಅವರು. ಅವ್ರಿಗೆ ಅವರು ಎಂತೆಂಥ ಸಿನಿಮಾಗಳೇ ಮಾಡಿದ್ದಾರೆ.
ಹೌದು ಹೌದು ಹೌದು.
ಕನ್ನಡದ ಶೋಲೆ ಶಂಕರ್ ಗುರು ಅಂಥ ಸಿನಿಮಾಗಳನ್ನ ಡೈರೆಕ್ಟ್ ಮಾಡಿರುವಂಥ ನಿರ್ದೇಶಕರು. ಅವ್ರ ಜೊತೆ ನಾನು ಕೆಲಸ ಮಾಡಿ, ನಾನು ನಿರ್ದೇಶನ ಕೆಲಸ ಮಾಡಿದೆ. ಅವ್ರು ಒಂದೇ ಮಾತಂದ್ರು ಸರ್ ರಾಜ್ಕುಮಾರ್ ಸರ್ಗೆ, ನನ್ನ ಹೆಸರನ್ನ ಉಳಿಸುವಂಥ ಡೈರೆಕ್ಟರ್ ಸರ್ ಇವನು ಅಂತ.
ಓಹೋ, ಎಲ್ಲಿ ಬರುತ್ತೆ?
ಇದಕ್ಕಿನ್ನ ದೊಡ್ಡ ಮಾತು ನನಗೆ ಬೇಕಾ? ಅವ್ರು ಎಂತೆಂಥ ವರ್ಕರ್ ಮಾಡಿದ್ದಾರೆ ಅವ್ರ ಕೈ ಕೆಳಗಡೆ ಕೆಲಸಗಳನ್ನ, ಆ ಒಂದು ಸ್ಥಾನ ನನಗೆ ಕೊಟ್ಟರು.
ಸೂಪರ್, ಅದ್ಭುತ ಅದು ಸರ್ಟಿಫಿಕೇಟ್ ಅದು.
ಅಯ್ಯೋ ಎಂಥ ಇದು, ಎಂಥ ಮಾತು ನನಗೆ ನಾನು ತಡ್ಕೊಳಕ್ಕಾಗಲಿಲ್ಲ ಸರ್ ಅವತ್ತು ನಿಜವಾಗ್ಲೂ. ಅಷ್ಟು ಅಂತ ಒಳ್ಳೆ ಮಾತು ಹೇಳಿದ್ರು ಡೈರೆಕ್ಟ್ರು. ಗ್ರೇಟ್ ಸರ್ ನಿಜವಾಗ್ಲೂ. ನಮ್ಮಲ್ಲಿ ನಾವೆಲ್ಲ ಒಂದು ಆಮೇಲೆ ಹೊಂದಾಣಿಕೆ ನನಗೆ ಇದ್ರೆ ಸರ್, ನಾವು ಯಾವ ಬೇಕಾದ್ರೆ ನೀವು ಒಂದಿನ ಬೇಕಾದ್ರೆ ರಾಮಚಂದ್ರ ಸರ್ ನಾನು ಹೇಳಿದ್ದೆ ಸರ್, ನಮ್ಮ ಅರಗಣಿ ರಾಮಚಂದ್ರ ಅವ್ರಿಗೆ, ನೀವು ನಂಬ್ತೀರೇ ಬಿಡ್ತೀರೋ, ಡಿ.ವಿ.
ಓಕೆ.
ಸುಧೀಂದ್ರ ಸರ್ಗೆ ಹೇಳಿದ್ದೆ, ಆಮೇಲೆ ವೆಂಕಟೇಶ್ ಅವ್ರಿಗೂ ನಾನು ಹೇಳಿದ್ದೆ ಅನ್ಸುತ್ತೆ. ನೀವು ನಂಬ್ತೀರ ಏನಕ್ಕೋಸ್ಕರ ಇವೆಲ್ಲ ಮಾತಾಡ್ತೀನಿ ಅಂತಂದರೆ ಸರ್, ಎಲ್ಲರೂ ಸೇರಿಸಿ, ಇಡೀ ಇಂಡಸ್ಟ್ರಿ ನಮ್ಮ ಟೆಕ್ನಿಷಿಯನ್ಸ್ ಎಲ್ಲರನ್ನೂ ಸೇರಿಸಿ ಸರ್, ಖರ್ಚು ಎಷ್ಟಾಗುತ್ತೆ ನಾನು ಕೊಡ್ತೀನಿ, ಬೇಕಾ ನೀವು ಕೇಳಿ ನೋಡಿ.
ಹ್ಞೂ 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 ಓಕೆ ಓಕೆ.
ನಾನು ಕ್ಯಾಮ್ರಾ ಮುಂದೆ ಕೂತಿದ್ದೀನಿ, ದೇವರಾಣೆ ಹೇಳಿದ್ದೆ ನಾನು, ಎಲ್ಲನೂ ಕೂರಿಸಿ ಕುತ್ಕೊಳ್ಳಿ, ನಮ್ಮಲ್ಲಿ ಇರೋ ಈಗ ಒಂದು ತೆಗ್ದಾಕನ, ಆಮೇಲೆ ನೀವು ಹಿರಿಯರೆಲ್ಲ ಕುತ್ಕೊಳ್ಳಿ, ನೀವು ಕುತ್ಕೊಂಡು ನಮ್ಮಲ್ಲಿ ಏನು ಲೂಪ್ ಇದೆ ನಮ್ಗೆ ಗೊತ್ತು, ಸಿನಿಮಾ ಮುಗಿದ್ಮೇಲೆ ನೀವು ಬರೀತೀರಾ, ಈ ಸಿನಿಮಾ ಇದು ಹಿಂಗೆ ಅಂತ ಬರೀತೀರಾ.
ಹಾಂ. ಹ್ಞೂ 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 ಹ್ಞೂ
ಅದಕ್ಕೆ ಮುಂಚೆ ಸಿನಿಮಾ ತೆಗಿಯೋರ್ಗೆ ನಿಮ್ಮ ಏನು ನೀವೇನು ನನ್ಗೆ ಹೇಳ್ತೀರಾ, ನೀವು ನಮ್ಗೆ ಹೇಳ್ಕೊಡಿ. ಆಮೇಲೆ ನಮ್ಮಲ್ಲಿರೋ ಇದನ್ನ ಹೀಗೋ ನಾವು ಹೊಡೆದಾಕಿ ನಮ್ಮನ್ನು ಒಂದು ಮಾಡಿ ಸರ್ ಅಂತ ದೇವರನ್ನೇ ಕೇಳಿದ್ದೀನಿ. ಗೊತ್ತಾ ಸರ್?
ಏನಾಯಿತು?
ಆಗಲಿಲ್ಲ ಸರ್.
ಯಾಕೆ?
ಗೊತ್ತಿಲ್ಲ, ನಿಜ ಕೇಳಿದ್ದೀನಿ.
ಛೇ, ಎಂಥ ಒಂದು ಒಳ್ಳೆ ಆಲೋಚನೆ ಅದು.
ಮದರ್ ಪ್ರಾಮಿಸ್ ಕೇಳಿದ್ದೀನಿ, ನನ್ನ ಕೆಲಸದ ಮೇಲೆ ಆಣೆ ನಾನು ಹೇಳಿದ್ದೀನಿ.
ಸಾಧ್ಯನೇ ಇಲ್ಲ. ಈ ಬ್ಯುಸಿ ಮಧ್ಯೆ ನೀವೇ ಸಿಕ್ಕಾಪಟ್ಟೆ ಬ್ಯುಸಿ ಇರ್ತೀರಿ, ಅದರ ಮಧ್ಯೆ ಅದು ಒಂದು ಯೋಚನೆ ಬಂದು ಅದನ್ನು ಕಾರ್ಯಗತ ಮಾಡಲಿಕ್ಕೆ ಯಾರೂ ಮುಂದೆ ಬರಲಿಲ್ಲ ಅಂದರೆ?
ನಾನು ದೇವರನ್ನೇ ಹೇಳಿದ್ದೀನಿ, ಎಷ್ಟು ಖರ್ಚಾಗುತ್ತೆ ನಾನು ಕೊಡ್ತೀನಿ, ಎಷ್ಟು ಖರ್ಚಾದ್ರೂ ಕೊಡ್ತೀನಿ, ದಯವಿಟ್ಟು ಇದೊಂದು ಪ್ರೋಗ್ರಾಮ್ ಮಾಡಿ, ಎಲ್ಲನೂ ಒಂದು ಸೇರಿಸಿ.
ಮನಸ್ಸು ಬಿಚ್ಚಿ ಮಾತಾಡಿ.
ಹಾಂ, ಎಲ್ಲರೂ ಮಾತಾಡೋಣ. ಆಮೇಲೆ ನೀವು ಮೇಜರ್, ನೀವು ಪತ್ರಕರ್ತರು, ಅವಾಗ ಮಾಧ್ಯಮ ಬಂದಿರಲಿಲ್ಲ ಸರ್ ಆ್ಯಕ್ಚುಲಿ.
ಇಲ್ಲ ಇಲ್ಲ. ಹಾಂ.
ನೀವು ಪತ್ರಕರ್ತರು ಎಲ್ಲರೂ ಕುತ್ಕೊಳ್ಳಿ, ನೀವು ಹಿರಿಯರು ಒಂದು 5 ಜನ ಕುತ್ಕೊಳ್ಳಿ.
ಹ್ಞೂ ಹ್ಞೂ
ಕುತ್ಕೊಂಡು ಸಿನಿಮಾ ಮುಗಿದ್ಮೇಲೆ ಬರೀತೀರಿ, ಈ ಸಿನಿಮಾ ಇದು ಅದು ನಿಮ್ಮ ಕರ್ತವ್ಯ, ನೀವು ಮಾಡ್ತೀರಾ.
ಹ್ಞೂ ಹ್ಞೂ
ಬರೆಯೋಕ್ಕಿಂತ ಮುಂಚೆ, ಸಿನಿಮಾ ಶುರು ಮಾಡೋಕ್ಕಿಂತ ಮುಂಚೆ ಸಿನಿಮಾದವ್ರಿಗೆ ನೀವೇನು ಹೇಳ್ಬೇಕು ಅಂತ ಇಷ್ಟಪಡ್ತೀರಾ?
ಹ್ಞೂ ಹ್ಞೂ ಹ್ಞೂ
ಆ ಒಂದು ಸ್ಥಾನದಲ್ಲಿ ಕೂತ್ಕೊಂಡು ಅದನ್ನ ನಮ್ಗೆ ಹೇಳಿ, ತಿದ್ಕೊಳ್ಳೋಣ, ತಿಳಿಸಿ, ನಮ್ಗೆಲ್ಲರಿಗೂ ಹೇಳಿ ಸರ್ ದಯವಿಟ್ಟು.
ಹ್ಞೂ.
ಆಮೇಲೆ ನಮ್ಮನ್ನೆಲ್ಲ ಒಂದು ಮಾಡಿ ಸರ್, ನಾವೆಲ್ಲ ಒಂದು ಸರ್ ಅಂತ ಹೇಳ್ಬಿಟ್ಟು ದೇವರನ್ನೇ ಹೇಳಿದ್ದೀನಿ ಸರ್.
ಹೌದು, ಇದೆಲ್ಲ ಯೋಚನೆ ಮಾಡ್ತೀರಿ ನೀವು?
ಹಾಂ ಸರ್, ಇಂಡಸ್ಟ್ರಿ ಬಗ್ಗೆ ಯೋಚನೆ ಮಾಡಲಿಲ್ಲ ಅಂತಂದರೆ ನಾನು ನಿರ್ದೇಶಕನಾಗಿ ಏನು ಸರ್ ಪ್ರಯೋಜನ? ನಾನು ವೇಸ್ಟ್ ನನ್ನ ಮಗ ನಾನು. ನಿಮ್ಮ ಮನಸ್ಸಲ್ಲಿ ಏನೋ ಇದೆ, ನೀವು ಕಳ್ಳ, ನೀವು ಬಾಯ್ ಬಿಡಲ್ಲ ನೀವು, ನಂಗೆ ಗೊತ್ತು ನನಗೆ. ಅದಕ್ಕೆ ನೋಡಿ ನಗ್ತೀರಾ, ವಜ್ರಮುನಿಯವ್ರ ಥರ ನಗ್ತೀರಾ.
ಅಯ್ಯೋ, ಅಂಥದ್ದೊಂದು ಆಗಿರ್ತಿದ್ರೆ, ಎಲ್ಲ ಒಂದು ಮೀಟಿಂಗ್ ಆಗಿರ್ತಿದ್ರೆ ಚೆನ್ನಾಗಿತ್ತಲ್ಲ.
ತುಂಬ ಚೆನ್ನಾಗಿ ಸಕ್ಕತ್ತಾಗಿರೋದು ಸರ್, ತುಂಬ ಚೆನ್ನಾಗಿರೋದು, ಒಳ್ಳೇದಲ್ವಾ ಸರ್?
ಇದು ಎಷ್ಟು ವರ್ಷದ ಹಿಂದೆ ಹೇಳಿದ್ದು?
ತುಂಬ ವರ್ಷದಿಂದ ಸರ್.
ಈಗ ಈಗ ಒಂದು
AK-47 ಟೈಮಲ್ಲೋ ಏನೋ ಹೇಳಿದ್ದೀನಿ ಅನ್ಸುತ್ತೆ
ಅಲ್ಲ, ಈಗ ಒಂದು ಒಳ್ಳೆ ಪಕ್ವ ಟೈಮ್ ಅಲ್ವಾ? ನಿಮ್ಮ ಮಾತಿಗೊಂದು ಬೆಲೆ ಇರ್ತದೆ, ಹೆಚ್ಚಿನ ವೆಯ್ಟ್ ಇರ್ತದೆ.
ಸರ್. ಈಗ ಈಗ ಬುದ್ಧಿ ಹೇಳಕ್ಕೆ ಬೀದಿಗೊಬ್ಬ ಇದ್ದಾನೆ ಇವತ್ತು, ಕೇಳಕ್ಕೊಬ್ಬ ಇಲ್ಲ.
ಹಾಂ ಹಾಂ.
ಅದು ಮೇಜರ್ ಪ್ರಾಬ್ಲಮ್. ನೀನು ಯಾರು ಹೇಳಕ್ಕೆ ಅಂತಾರೆ, ನಿಮ್ಗಿದು ದೊಡ್ಡ ಪ್ರಾಬ್ಲಮ್. ಈಗ ನೋಡಿ, ಸಿನಿಮಾಗಳು ತುಂಬ ಸೋಲ್ತಾ ಇದೆ.
ಹ್ಞೂ.
ಏನಕ್ಕೆ ಸೋಲ್ತಾ ಇದೆ ಅಂತ ನಾವು ಕಂಡುಹಿಡಿಬೇಕು. ಇದು ಅಷ್ಟೇ ಅಷ್ಟೇ.
ನೆಕ್ಸ್ಟ್ ಆ ಡಿಸ್ಕಷನಲ್ಲಿ ಆಗ್ಬೋದು.
ಆರೋಗ್ಯವಾದ ವಾತಾವರಣ ಇಲ್ಲಿ ಇಟ್ಕೋತೀವಿ, ಆ ಥರ ಮಾಡಬೇಕು.
ಹ್ಞೂ.
ನಮ್ಮಲ್ಲಿಲ್ಲ ಸರ್. ಆಮೇಲೆ ಇನ್ನೊಂದು ಗಣೇಶ್ ಸರ್, ನಾನು ತಪ್ಪು ಮಾಡಿದ್ದೀನಿ ಅಂತ ತಿದ್ಕೊಂಡ್ರೆ ಗೆದ್ದಂಗೆ.
ಹೌದು,
ಹೇಳೋದೇ ಇಲ್ಲ ಅಂತಾರೆ.
ಎಸ್, ತಪ್ಪೇ ಅಲ್ಲ.
ನನ್ನ ತಪ್ಪು ಅಲ್ಲ, ಒಪ್ಪಲ್ಲ, ಹೇಳಲ್ಲ, ನಾನೇ ಸರಿ, ಜನ ನೋಡಲಿಲ್ಲ ಪಿಕ್ಚರು, ಅದಕ್ಕೆ ನಾನೇನು ಮಾಡಲಿ? ಅವಾಗ ಹೆಂಗೆ ನಾನು ಅವ್ರ ಹತ್ರ ಮಾತಾಡೋಕ್ಕೆ ಸಾಧ್ಯ ಆಗುತ್ತೆ? ನಾನು ಯಾವಾಗ ಬುದ್ಧಿ ಕಲಿಯೋಕ್ಕಾಗತ್ತೆ? ನಾನು ಜನಗಳನ್ನ ತಪ್ಪು ಅನ್ನೋದು ತುಂಬ ತಪ್ಪು ಸರ್. ಅದು ಪ್ರೇಕ್ಷಕನಿಗೆ ಇಷ್ಟ ಆದರೆ ಬಂದೇ ಬರ್ತಾರೆ ಪಿಕ್ಚರ್ಗೆ. ಸಿನಿಮಾ ಕರ್ಸುತ್ತೆ ಸರ್.
ಹ್ಞೂ, ಹೌದು.
ನಿಮ್ಮ ಅನುಭವದಲ್ಲಿ ನಿಮಗೆ ಗೊತ್ತು, ನಿಮ್ಮ ಥರ ಎಷ್ಟೋ ಜನ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ. ಸ್ಕ್ರೀನು ಕರ್ಸುತ್ತೆ ಜನಗಳನ್ನ, ಪಿಕ್ಚರ್ ಚೆನ್ನಾಗಿದೆ ಬಾ ನೋಡು ಅಂತ ಹೇಳ್ಬಿಟ್ಟು, ಅಲ್ವಾ ಸರ್?
ಹೌದು
ಹಾಂ, ಮತ್ತೆ ಪಿಕ್ಚರ್ ಹೆಂಗೆ ಫ್ಲಾಪ್ ಆಗುತ್ತೆ?
ಹೌದು, ಖಂಡಿತ ಖಂಡಿತ ಖಂಡಿತ. ಹೌದು ಹೌದು.
ಪಿಕ್ಚರ್ ಫ್ಲಾಪ್ ಆದರೆ ಚೆನ್ನಾಗಿಲ್ಲ ಅಂತ ಅರ್ಥ.
ಅಷ್ಟೇ.
ಅಷ್ಟೇ. ನಿಮ್ಮ ದೈನಂದಿನ ಇದು ಚಟುವಟಿಕೆ ಹೇಗಿರ್ತದೆ? ಬೆಳಗ್ಗೆ ಹೇಳ್ತೀರಿ ಅಥವಾ ರಾತ್ರಿನೇ ಹೇಳ್ತೀರಿ? ನಿದ್ದೆ ಮಾಡ್ತೀರಾ ನಾವು?
ಕಮ್ಮಿ ಸರ್, ತುಂಬ ಕಮ್ಮಿ. ಒಂದು 2 hours 3 hours ಅಷ್ಟೇ. 1 ಗಂಟೆಯಿಂದ 4, 4:30 ಅಷ್ಟೇ ಸರ್.
ಮೋದಿನೂ ಹಾಗೆ,
ಸರ್ ಹೌದಾ ಸರ್?
ನಮ್ಮ ಪ್ರಧಾನಮಂತ್ರಿ ಮೋದಿನೂ 4 ಗಂಟೆ ನಿದ್ದೆ ನಿದ್ದೆ.
ಹಾಂ ಹಾಂ ಸರ್, ಅಯ್ಯೋ ನಾನು ಇಲ್ಲ ಸರ್, ತುಂಬ ಕಮ್ಮಿ ಸರ್ ನಿದ್ದೆ, ತುಂಬ ಕಮ್ಮಿ.
ಹಾಂ.
ಬೆಳಿಗ್ಗೆ ಒಂದು 4:30ಗೆ ಎದ್ದೊಳ್ತೀನಿ ಸರ್.
ಹ್ಞೂ
ಬೆಳಗ್ಗೆ ಎದ್ದು ಎದ್ದು ಫ್ರೆಶ್ ಆಗ್ತೀನಿ ಫಸ್ಟು.
ಹ್ಞೂ ಹ್ಞೂ
ಫ್ರೆಶ್ ಆಗಿಬಿಟ್ಟು ಇವತ್ತೇನು ಕೆಲಸ ಮಾಡಬೇಕು ಅಂತ ಯೋಚನೆ ಮಾಡ್ತೀನಿ. ಅಂದರೆ ಶೂಟಿಂಗ್ ಇಲ್ಲದೇ ಇದ್ದರೆ ಕುತ್ಕೊಂಡು ಯೋಚನೆ ಮಾಡಿ ಎಲ್ಲ ಇದೆಲ್ಲ ಮಾಡಿ ಮಾರ್ಕ್ ಮಾಡ್ಕೋತೀನಿ, ಏನೇನು ಮಾಡಬೇಕು ಏನೇನು ನೋಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಬರ್ಕೋತೀನಿ.
ನಿದ್ದೆ. ಹಾಂ. ಹ್ಞೂ
ಎಲ್ಲ ಕ್ಲೀನಾಗಿ ಬರ್ಕೊಂಡು ಎಲ್ಲ ಯೋಚನೆ ಮಾಡಿ ಇದೆಲ್ಲ ಮಾಡಿ ಒಂದು ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಮಾಡಿ ಎಲ್ಲ ಮಾಡಿ ಇದೆಲ್ಲ ಮಾತಾಡಿಕೊಂಡು ಆಮೇಲೆ ಅಕಸ್ಮಾತ್ ಶೂಟಿಂಗ್ ಇಲ್ಲ ಅಂತಂದರೆ ಮನೇಲಿ ಕೂತ್ಕೊಂಡು ನಾವು ಏನು ಮುಂದೆ ಮಾಡಬೇಕು ಅಂತಿದ್ದೀವಿ ಸ್ಕ್ರಿಪ್ಟು ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀನಿ ಸರ್. ಫೋನ್ಗಳೆಲ್ಲ ಮಾಡಿ ರೈಟರ್ಗಳ ಹತ್ರ ಮಾತಾಡ್ತೀನಿ, ಏನು ಸರಿ ತಪ್ಪನ್ನ ಡಿಸ್ಕಸ್ ಮಾಡ್ತೀನಿ.
ಹ್ಞೂ ಹ್ಞೂ
ನನಗೆ ನನ್ನ ತಪ್ಪನ್ನು ಹೇಳಬೇಕು ಸರ್ ಯಾರಾದರೂ, ನಂಗೆ ತುಂಬ ಖುಷಿ ಅದು.
ಹ್ಞೂ ಹ್ಞೂ
ನನಗೆ ತುಂಬ ತುಂಬ ಅಂದರೆ ತುಂಬ ಹೆಮ್ಮೆ ಆಗುತ್ತೆ ನನಗೆ. ಹೌದಾ, ಇದು ತಪ್ಪು ಮಾಡ್ತಿದ್ದೀನಿ, ಹಾಂ ತಿದ್ಕೋತೀನಿ, ಓಕೆ ಓಕೆ thank you ಅಂತೀನಿ. ಇಲ್ಲ ನಾನು ಮಾಡೋದೆಲ್ಲ ಸರಿ, ನಾನು ಮಾಡೋದೆಲ್ಲ ಸರಿ ಅಂದರೆ ನಾನು ಒಪ್ಪಲ್ಲ ಸರ್, ಅದು ನನಗೆ ಇಷ್ಟ ಆಗಲ್ಲ ಅದು. ಆ ಥರ ಎಲ್ಲ ಮಾಡಿ ಎಲ್ಲ ರೆಡಿ ಮಾಡಿ ಪಿಕ್ಚರ್ಗಳು ನೋಡ್ತೀನಿ ತುಂಬ, ಆಲ್ಮೋಸ್ಟ್ ಆಲ್ ಜಾಸ್ತಿ ಪಿಕ್ಚರ್ಗಳು ನೋಡ್ತೀನಿ ಸರ್.
ಓಕೆ.
ಮಾಡಿ ಎಲ್ಲ ಮಾಡಿ ಆಮೇಲೆ ರಾತ್ರಿ ಊಟ ಎಲ್ಲ ಆದಮೇಲೆ 10 ಗಂಟೆ ಮೇಲೆ ಮತ್ತೆ ತಿರ್ಗಿ ಬರೆಯೋಕ್ಕೆ ಕೂತ್ಕೋತೀನಿ. ಆಮೇಲೆ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಏನೇನೆಲ್ಲ ನಾನು ನಡ್ಕೊಂಡಿದ್ದೀನಿ, ಎಲ್ಲಿ ತಪ್ಪು ಮಾತಾಡಿದ್ದೀನಿ, ಯಾರ ಹತ್ರ ಎಲ್ಲಿ ತಪ್ಪಾಗಿ ನಡ್ಕೊಂಡಿದ್ದೀನಿ ನೋಡ್ತೀನಿ. ಏನಾದರೂ ತಪ್ಪಾಗಿ ನಡ್ಕೊಂಡಿದ್ದೀನಿ ಮಾತಾಡಿದ್ದೀನಿ ಅಂದರೆ ಬೆಳಿಗ್ಗೆ ಎದ್ದಿದ ತಕ್ಷಣ ಫಸ್ಟ್ ಅವ್ರಿಗೆ ಸಾರಿ ಕೇಳ್ತೀನಿ. ಒಳ್ಳೆ ಮಿಕ್ಕಿದೆಲ್ಲ ಕೆಲಸ ಮಾಡ್ಕೊಂಡು ಇದೆಲ್ಲ ಮಾಡಿ ಪಾಯಿಂಟ್ ಔಟ್ ಮಾಡ್ಕೊಂಡು ಒಂದು ಚಿಕ್ಕ ಡೈಲಾಗ್ ಬರಲಿ ಅದನ್ನು ಬರ್ಕೋತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಕಾರಣಕ್ಕೂ ಬರೀದೆ ಮಾತ್ರ ಇಡಲ್ಲ ನಾನು, ಬರೆದು ಬಿಡ್ತೀನಿ, ಆ ಟೈಮಲ್ಲಿ ಬರೆದು ಬಿಡ್ತೀನಿ. ಬೆಳಿಗ್ಗೆ ಎದ್ದು ರೈಟ್ ಹತ್ರ ಡಿಸ್ಕಸ್ ಮಾಡ್ತೀನಿ, ಈ ಥರ ಒಂದು ಡೈಲಾಗ್ ಬಂದಿದೆ ಚೆನ್ನಾಗಿದೆ ಅಂತ ಅನಿಸುತ್ತೆ ನೋಡಿ, ಈ ಥರ ಅದನ್ನು ಹಾಂ ಚೆನ್ನಾಗಿದೆ ಅಂತಂದರೆ ಓಕೆ ಇದು ಇಟ್ಕೊಂಡು ಏನೋ ಮಾಡೋಣ ಅಂತ ಹೇಳ್ಬಿಟ್ಟು ಬಂದು ನನಗೆ ತುಂಬ ಆಸೆ ಸರ್ ಈ ಥರ ಡಿಸ್ಕಸ್ ಮಾಡ್ಕೊಂಡು ಮಾಡುವಂಥದ್ದು. ಆಮೇಲೆ ಇನ್ನೊಬ್ಬರ ಹತ್ರ ಹೇಳಬೇಕು, ಕತೆಗಳನ್ನ ಡಿಸ್ಕಸ್ ಮಾಡಬೇಕು. ಆಮೇಲೆ ಇವತ್ತು ಇಂಡಸ್ಟ್ರಿ ಯಾವ ರೂಟಲ್ಲಿ ಹೋಗ್ತಾ ಇದೆ, ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು ಯಾವ್ದು ಹಿಟ್ ಆಗ್ತಿದೆ, ಅವ್ರು ಯಾವ ರೂಟಲ್ಲಿ ಹೋಗ್ತಾ ಇದ್ದಾರೆ, ನಾವು ಯಾವ ರೂಟಲ್ಲಿ ಹೋದರೆ ಚೆನ್ನಾಗುತ್ತೆ ಅಂತ ಹೇಳ್ಬಿಟ್ಟು ಮಾಡಿ ಡಿಸ್ಕಸ್ ಮಾಡಬೇಕು, ಒಂದು ಒಳ್ಳೆ ಸಿನಿಮಾಗಳನ್ನ ಮಾಡಬೇಕು ಅನ್ನೋದು ನಾನು ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತೀನಿ ಸರ್.
ನಿಮ್ಮ ಬಾಲ್ಯ ಹೇಗಿತ್ತು?
ಎಜುಕೇಷನ್ ಇಲ್ಲ ಸರ್ ನನಗೆ.
ಎಷ್ಟನೇ ಕ್ಲಾಸು?
6ನೇ ಕ್ಲಾಸಲ್ಲೇ ಏನೋ ಫೇಲ್ ಆಗಿದ್ದೀನಿ ಅನಿಸುತ್ತೆ.
ಓ, ಅಣ್ಣವರಿಗಿಂತ 2ನೇ ಕ್ಲಾಸ್ ಜಾಸ್ತಿ.
ಹ್ಞೂ ಸರ್.
ಹಾಂ
ಆಮೇಲೆ SLCಲೂ ಫೇಲ್ ಆಗಿದ್ದೀನಿ.
ಹಾಂ.
ಆಮೇಲೆ ಕಟ್ ಪಾಸ್ ಆದೆ. ಅದೊಂದು ದೊಡ್ಡ ವಿಷಯ ಸರ್ ಅದು.
ಹ್ಞೂ
ನನ್ನ ಜೀವನದಲ್ಲಿ ದೊಡ್ಡ ಇದು ಮಾಡಿದ್ದು ನಾನು, ಅದು ಸಾಧನೆ ಮಾಡಿದ್ದು, ಕಟ್ಬಿಟ್ಟು ಪಾಸ್ ಆಗಿರೋದು. ಆಮೇಲೆ PUC ಚೆನ್ನಾಗಿ ಓದಿದೆ ಸರ್, ಅದೇ ನನಗೆ ಆಶ್ಚರ್ಯ, ಹೆಂಗೆ ಓದಿದೆ ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ.
ಫಸ್ಟ್ PUC ತುಂಬ ಚೆನ್ನಾಗಿ ಓದ್ಬಿಟ್ಟೆ.
ಎಲ್ಲಿ, ಯಾವ ಸ್ಕೂಲು, ಕಾಲೇಜು?
ಕಾಲೇಜು ನಮ್ಮ ಇವರು ಸರ್, ಮುಸ್ಲಿಂ ಇವರು, ಅವರು ಇವರು ಫೌಂಡರ್ ಖಾನ್ ಅಂತ. ಅವ್ರ ಸ್ಕೂಲ್, ಅವ್ರ ಕಾಲೇಜ್ ಅದು ರಾಜಾಜಿನಗರದಲ್ಲಿ ಇತ್ತು. ಅವ್ರ ಕಾಲೇಜಲ್ಲಿ ಓದಿದೆ ನಾನು ಫಸ್ಟ್ PUC. ಅವರು ತುಂಬ ಖುಷಿಪಟ್ಟು ನಂಗೆ ತುಂಬ ಚೆನ್ನಾಗಿ ಇದು ಮಾಡ್ತಿದ್ರು. ಫಸ್ಟ್ PUC ಸಖತ್ತಾಗಿ ಓದಿದೆ ನಾನು. ಆಮೇಲೇನು ವಿದ್ಯೆ ತನ್ನ ಸರಿಯಾಗಿ ತಲೆಗೆ ಹತ್ತಿಲ್ಲ ಸರ್ ನನಗೆ. ಬರೀ ಸಿನಿಮಾ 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 ನೋಡೋದು, ಸಿನಿಮಾಗಳ ಬಗ್ಗೆ ಮಾತಾಡೋದು. ಆಮೇಲೆ ನಮ್ಮ ಫಾದರ್ ಅವ್ರು ಯಾರಿಗಾದ್ರೂ ರೀಡಿಂಗ್ ಕೊಟ್ಟಾಗ ಅವ್ರ ಜೊತೆಲಿ ಕೂತ್ಕೋತಾ ಇದ್ದೆ. ಅದನ್ನೆಲ್ಲ ಅವರು ಅಬ್ಸರ್ವ್ ಮಾಡಿದ್ದಾರೆ ಸರ್. ನೋಡಿ, ನಿನಗೆ ಇದು ಇದಾಗ್ತಾ ಇಲ್ಲ, ಸಿನಿಮಾ ಕರೆಕ್ಟಾಗಿ ಆಗುತ್ತೆ ಅಂತೇಳಿ ಅವರು ಇಂಡಸ್ಟ್ರಿಗೆ ಕರ್ಕೊಂಬಂದು ಬಿಟ್ಟರು ಸರ್. ಅಷ್ಟೇ ಸರ್, ನನ್ನ ಬಾಲ್ಯ ಎಲ್ಲ ಎಂಜಾಯ್ ಮಾಡುವಷ್ಟು ಇವರಲ್ಲ ಸರ್, ನಾನು ಎಂಜಾಯ್ ಮಾಡೋಕ್ಕಾಗಲಿಲ್ಲ.
ಅಲ್ಲ, ಬಡತನ?
ಬಡತನ ನಾರ್ಮಲ್ ಆಗಿತ್ತು ಸರ್, ಬಡತನ ಅನ್ನೋದಿತ್ತು ಸರ್. ಇದು ಅದೇ ಎರಡು ತೂಟಕ್ಕೆ ಕಮ್ಮಿ ಇಲ್ಲ ಅಷ್ಟೇ ನಿನ್ನೆ.
ಹ್ಮ್ ಹ್ಮ್
ಬಟ್ ಫೈಟ್ ಮಾಡ್ತಾ ಇದ್ವಿ ಲೈಫ್ನ, ಫೈಟ್ ಮಾಡ್ಕೊಂಡು ಫೈಟ್ ಮಾಡ್ಕೊಂಡೇ ಜೀವನ ಮಾಡ್ಕೊಂಡೇ ಬಂದ್ವಿ ಅಷ್ಟೇ. ರಾಜಾಮಲ್ ಗುಟ್ಟಳ್ಳಿ ಸರ್, ಅಲ್ಲೊಂದು ರೂಮ್ ಇತ್ತು ನಮ್ಮ ಫಾದರ್ದು.
ಹಾಂ ಹಾಂ, ಅದರ ಬಗ್ಗೆ ಹೇಳಿ. ಒಂದೇ ರೂಮಲ್ಲಿ ಲಘು ರಘುಲಾಜ್.
ರಘು ಲಾಡ್ಜು, ರಘು ಲಾಡ್ಜ್ ಅಂತ ಒಂದಿತ್ತು. ರಘು ಲಾಡ್ಜಲ್ಲಿ ಇದ್ವಿ ಸರ್. ರಾಮು ಅವರು ಮತ್ತು ಶಿವಮಣಿಯವರು, MS Ramesh ಅವರು, ಸೋಮರಾಜ್ ಅವರು ಎಲ್ಲ ಜೊತೆಲಿದ್ವಿ ಸರ್.
ಹಾಂ ಹಾಂ ಹಾಂ, ಅಲ್ವಾ?
ಹೌದು ಸರ್.
ಎಷ್ಟು ವರ್ಷ ಅಲ್ಲೇ ಇದ್ರಿ?
ತುಂಬ ಇದ್ವಿ ಸರ್, ಒಂದು 4-5 ವರ್ಷ ಇದ್ವಿ ಸರ್.
ಏನು ಮಾಡ್ತಾ ಇದ್ರಿ?
ಸಿನಿಮಾ ಬಗ್ಗೆ ಮಾತಾಡೋದು, TV serial ಬಗ್ಗೆ ಮಾತಾಡೋದು, ಏನೋ ಅದಕ್ಕೆ ಹೆಂಗೋ ಆಗ್ತಿತ್ತು ಸರ್. ಆಮೇಲೆ ನಮ್ಮ ತಾಯಿ ಊಟ ನಮ್ಮ ತಾಯಿ ಆಗ್ತಾಯಿದ್ರು ಸರ್. ತುಂಬ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ರು ನಮ್ಮ ತಾಯಿ. ಆ ವಿಷಯದಲ್ಲೆಲ್ಲ ಗ್ರೇಟ್ ಸರ್ ಅವರು. ಎಷ್ಟೇ ಜನ ಬಂದ್ರೂ ಇದು ಮಾಡ್ತಿರ್ಲಿಲ್ಲ, ಊಟ ಎಲ್ಲ ತುಂಬ ಚೆನ್ನಾಗಿ ನೋಡ್ಕೊಳ್ಳೋರು ಅವರು. ಅದೊಂದು ಒಳ್ಳೆ ಇದಿತ್ತು ಸರ್.
ಅಲ್ಲಿ ಇದ್ದ ನೀವು ಸ್ನೇಹಿತರು ಒಂದೇ ಸಿನಿಮಾಕ್ಕಾಗಿ ಕೆಲಸ ಮಾಡಿದ ಸಂದರ್ಭ ಇದೆಯಾ?
ಆಶಾವಾದಿಗಳು ಅಂತ ಮಾಡಿದ್ವಿ ಸರ್ ನಾವು.
ಹಾಂ, ಓಕೆ.
ಆ TV serial ಅದು.
ಹಾಂ
ರಾಕ್ಲೈನ್ ಸಾರು ಮತ್ತು ಸುಬ್ರಹ್ಮಣ್ಯ ರಾಜು ಅಂತೇಳಿ ಅವರಿಬ್ಬರು ಪ್ರೊಡ್ಯೂಸರ್ಸು.
ಹಾಂ ಹಾಂ ಹಾಂ
ಅದಕ್ಕೆ ನಾನು ಅದಕ್ಕೆ ಡೈರೆಕ್ಟ್ ಮಾಡೋಕ್ಕೆ ಕಾರಣ ನಮ್ಮ ಸುರೇಶ್ ಗೌಡರು ಕರ್ಕೊಂಡು ನನ್ನ ಪರಿಚಯ ಮಾಡಿಸಿ ಇದು ಮಾಡಿದ್ರು.
ಹ್ಞೂ ಹ್ಞೂ
ಆಶಾವಾದಿಗಳು ಅಂತ ಮಾಡಿದ್ವಿ ಸರ್.
ಹ್ಞೂ ಹ್ಞೂ
ಯಾವುದು 8ರಿಂದ 8:30ಗೆ DD 1 ಬರ್ತಿತ್ತು.
ಹ್ಞೂ ಓಕೆ ಓಕೆ.
ದೊಡ್ಡ ಹಿಟ್ಟು ಸರ್, ದೊಡ್ಡ ಹಿಟ್ಟು ಅಂದರೆ ಹೇಳೋಕ್ಕಾಗಲ್ಲ, ಆ ಲೆವೆಲ್ಗೆ ಹಿಟ್ಟದು.
ಹ್ಞೂ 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 ಹ್ಞೂ
ಅವಾಗ ನಾವೆಲ್ಲ ಜೊತೆಲೇ ಕೆಲಸ ಮಾಡಿದ್ವಿ ಸರ್.
ಈಗ ಮಾಡಬೇಕು ಅಂತ ಇಲ್ವಾ ಸೀರಿಯಲ್?
ಇಲ್ಲ, ಅಲ್ಲಿ ಈಗೆಲ್ಲ ಬೆಳೆದಿದ್ದಾರೆ ಸರ್ ಈ ಸೀರಿಯಲ್ ಮಾಡೋದಕ್ಕೆ.
ಅವರೆಲ್ಲಲ್ಲ, ಓಂ ಪ್ರಕಾಶ್ ರಾವ್ಗೆ ಒಂದು ಸೀರಿಯಲ್ ಮಾಡಬೇಕು ಅಂತ ಒಂದು.
ನನ್ಗಿಲ್ಲ ಸರ್, ನಮಗಿಂತ ಬ್ರಿಲಿಯನ್ಸ್ ಎಲ್ಲ ಇದ್ದಾರೆ. ನಾನು ಹೋಗಿ ಅಲ್ಲೇನು ಕಡ್ದಬಾಕದ್, ನಾನು ಏನು ಮಾಡಲಿ? ನಾನು ನನಗಿಂತ ಚೆನ್ನಾಗಿ ಅವರೇ ಮಾಡ್ತಾವ್ರೆ, ನಾನು ಹೋಗ್ಬಿಟ್ಟು ಅಲ್ಲೇನು ಮಾಡಲಿ? ಪಾಪ ಅವ್ರ ಮಕ್ಕಳಿಗೆಲ್ಲ ಕಾಕಿಸಿ.
ಸಿನಿಮಾದಲ್ಲೂ ಮಾಡ್ತಾರಪ್ಪ, ಚಿತ್ರರಂಗದಲ್ಲೂ ಇನ್ನೊಬ್ರು ಮಾಡ್ತಾರೆ ಚೆನ್ನಾಗಿ.
ಯಾರು ಚಿತ್ರರಂಗದಲ್ಲಿ ಚೆನ್ನಾಗಿ ಮಾಡ್ತೀವಿ, ಚಿತ್ರರಂಗದಲ್ಲಿ ನಾವು ಜೀವನ ಮಾಡಬೇಕು ಅಂತೇಳಿ ತಳ ಊರ್ಕೊಂಡು ಕೆಲಸ ಮಾಡ್ತಿದ್ದೀವಿ.
ಅದು ಹಾಂ
TV serial ಅವ್ರು ತಳ ಊರ್ಕೊಂಡು ಅವ್ರು ಕೆಲಸ ಮಾಡಬೇಕು ಅಂತ ಅವ್ರು ಮಾಡ್ತಿದ್ದಾರೆ.
ಹಾಂ,
ಇವನೇನು ಬಂದು ಕಡ್ದ ಕಟ್ಟೆ ಅಂತ ಅವ್ರು ಅನ್ಕೊಳ್ಳಲ್ವಾ? ನಾವೇ ಮಾಡ್ತಿದ್ದೀವಿ ತಾನೇ ಚೆನ್ನಾಗಿ, ಇವನೇನು ಬಂದು ಇಲ್ಲಿ ಏನು ಮಾಡಬೇಕು?
ಇಲ್ಲ ಇಲ್ಲ. ತುಂಬ ಇಷ್ಟವಾದ ತಿಂಡಿ?
ಉಪ್ಪಿಟ್ಟು.
ಉಪ್ಪಿಟ್ಟು ನಂಗೆ ತುಂಬ ಇಷ್ಟ.
ಉಪ್ಪಿಟ್ಟದೆಲ್ಲ ನನಗೆ ಯೋಚನೆ ಬಂತು. ನಾನು ಬಂದು 45 ವರ್ಷ ಆಯಿತು ನಾನು ಫೀಲ್ಡಿಗೆ ಬಂದು.
ಹಾಂ ಸರ್.
ಆಗ ಏನು ಉಪ್ಪಿಟ್ಟು ಕೊಡ್ತಾ ಇದ್ರು, ಕೇಸರಿ ಬಾತು ಕೊಡ್ತಾ ಇದ್ರು, ಚಾಯ ಕೊಡ್ತಾ ಇದ್ರು, ಇಡ್ಲಿ ಸಾಂಬಾರು ಕೊಡ್ತಾ ಇದ್ರು. ಇವತ್ತಿಗೂ ಅದೇ ನಾವು ತಿಂತಾ ಇರೋದು. ಆಗ ನನಗೊಂದು ಟೇಸ್ಟ್ ಇತ್ತಲ್ಲ, ಎಷ್ಟು ಟೇಸ್ಟ್ ಇದೆ ಅಂತ. ಅದೇ ಟೇಸ್ಟ್ ಇವತ್ತು ನನಗೂ ಇದೆ. ಅದೇ ಟೇಸ್ಟ್ ಏನು ಬದಲ ಇದನ್ನೇ ಕೊಡ್ತಾರೆ, ಇದನ್ನೇ ಕೊಡ್ತಾರೆ, ನೋ.
ಹೌದು ಸರ್, ಹೌದು ಸರ್, ಹೌದು ಸರ್. ಅದೊಂದು ಇದು ಸರ್, ಶೂಟಿಂಗ್ ಅಂದರೆ ಅಟ್ಮಾಸ್ಫಿಯರ್ ಬೇರೆ, ಪ್ರೀತಿ ಬೇರೆ ಎಲ್ಲ ಇತ್ತು ಸರ್. ಈಗೆಲ್ಲ ನಿಮಗೆ ಕ್ಯಾರವ್ಯಾನ್ಗಳು ಅದು ಇದು ಎಲ್ಲ ಬಂದ್ಬಿಟ್ಟು ಒಂದು ಹೊಂದಾಣಿಕೆ
ಇಲ್ಲ ಅಲ್ಲ, ಅಣ್ಣವರು ಪಕ್ಕದಲ್ಲಿ ಕೂತ್ಕೊಂಡು ನಾವು ಊಟ ಮಾಡಿದ್ದೀನಿ.
ನಿಜವಾಗ್ಲೂ.
ಈಗ ಯಾಕಿಲ್ಲ? ಸುಖ ಜಾಸ್ತಿ ಆಯಿತು.
ಪಕ್ಕದಲ್ಲಿ ಕೂತ್ಕೊಂಡು ಊಟ ಮಾಡೋದಲ್ಲ, ಪಕ್ಕದಲ್ಲಿ ಕೂತ್ಕೊಂಡ್ರೇನೆ ಪ್ರಾಬ್ಲಮ್ ಅಲ್ಲ.
ಅದು ಬೇರೆ ಬೇಡ ಅಲ್ಲದು.
ಏ ಸರ್, ನೀವು ನಂಬಲ್ಲ ಗಣೇಶ್ ಸರ್, ಒಬ್ರು ಯಾರೋ ಒಬ್ರು ಕಾಲು ಹಿಂಗಿತ್ತು ಸರ್, ಹಿಂಗೆ ಹಾಕಿದ್ರು. ಹ್ಞೂ ಸರ್, ಕಾಲು ಹಿಂಗೆ ಹಾಕೊಂಡು ಹಿಂಗೆ ಇದಾಯ್ತಿತ್ತು, ಟಚ್ ಆಗ್ತಿತ್ತು ಸರ್ ಕಾಲು ಪ್ರೊಡ್ಯೂಸರ್ಗೆ. ಅವ್ರು ದೂರ ಹಾಕೊಂಡು ಚೇರ್ನ, ಆ ಥರ ನೋಡಿದ್ದೀನಿ.
ಹೀರೋ
ಒಬ್ಬ ಹೀರೋ. ಆಮೇಲೆ ಪಕ್ಕದಲ್ಲಿರೋ ಹೇಳೋದು, ಏನೋ ಬರ್ತಾವನೆ ಹೇಳು ಸ್ವಲ್ಪ ಬ್ಯುಸಿ ಅಂತ ಹೇಳ್ಬಿಟ್ಟು ಅವ್ನು ಬಂದು ಡೈರೆಕ್ಟಾಗಿ
ಇದೆಲ್ಲ ಕೇಳ್ತಾ ಇದ್ರಿ ನೀವು, ಇದಕ್ಕೆಲ್ಲ ಸಾಕ್ಷಿಯಾಗಿದ್ರಿ.
ಹೋಗ್ಬಿಟ್ಟು ಡೈರೆಕ್ಟಾಗಿ ಹೇಳ್ತಾನೆ ಸರ್ ಅವನು ಪ್ರೊಡ್ಯೂಸರ್ಗೆ. ಅವ್ರ ಕೆಪಾಸಿಟಿ ಏನು, ಅವ್ರ ಹಿಂದೆ ಏನು, ಅವ್ರ ಬ್ಯಾಕ್ಗ್ರೌಂಡ್ ಏನು ಎಲ್ಲ ಗೊತ್ತೇ ಇಲ್ಲ ಅವ್ನಿಗೆ. ಅಸ್ಟೆಂಟ್ಗೆ ಸರ್ ಅವರು ಸರ್ ಬ್ಯುಸಿ ಇದ್ದಾರಂತೆ ಸರ್, ಆಗಲ್ವಂತೆ ಸರ್, ಇನ್ನು 2 ಡೇಸ್ ಬಿಟ್ಟು ಮನೆ ಹತ್ರ ಬರ್ಬೇಕಂತೆ ಸರ್. ಇಲ್ಲಿ ಗಂಟೆ ಬಂದಿದ್ದೀನಿ ರೀ, ಇಲ್ಲಿ ಗಂಟೆ ಬಂದಿದ್ದೀನಿ. ಈ ಥರ ಎಲ್ಲ ನೋಡಿದ್ದೀನಿ ಸರ್ ನಾನು. ನಾವು ಇಂಡಸ್ಟ್ರಿ ನಾವೇನು ಕಮ್ಮಿ ಅಲ್ಲ, ಕೆಲಸದ ವಿಷಯದಲ್ಲಿ ನಾವು ತುಂಬ ಇದಲ್ಲಿದ್ದೀವಿ ಅನ್ನೋದಕ್ಕೋಸ್ಕರ ನಾನು ಈ ಸಿನಿಮಾ ಮಾಡ್ತೀನಿ ಸರ್. ಪ್ರೇಕ್ಷಕನ ಪ್ರಶ್ನೆ ಮಾಡೋ ಅಧಿಕಾರ ನಿಮಗಿಲ್ಲ.
ಇಲ್ಲ.
ಒಳ್ಳೆ ಪಿಕ್ಚರ್ ಮಾಡಿ ಬಂದೇ ಬರ್ತಾರೆ. ಆಮೇಲೆ ನಾನು ಕನ್ನಡಿಗ ಅಂತ ಹೇಳ್ಬಿಟ್ಟು ಇಲ್ಲಿ ಮಾತಾಡೋದಲ್ಲ ಸರ್, ಹೊರಗಡೆ ಹೋದಾಗ ಮಾತಾಡಬೇಕು. ನಾನು ಅಲ್ಲಿ ಮಾತಾಡಬೇಕು, ನಾನೊಬ್ಬ ಕನ್ನಡಿಗ ಅಂತೇಳಿ. ಇಲ್ಲಿ ಮಾತಾಡಿ ಏನು ಪ್ರಯೋಜನ ಸರ್? ನನಗೆ ಆ್ಯಕ್ಚುಲಿ ಕಣ್ಣು ಆಪ್ರೇಷನ್ ಮಾಡಿಸ್ಬೇಕು ಸರ್. ನನ್ನ ಹತ್ರ ದುಡ್ಡಿರಲಿಲ್ಲ. ನಾನು ಸಲ ತುಂಬ ಜನ ಕಾಸು ಕೇಳಿದ್ದೀನಿ ಕಣ್ಣು ಆಪ್ರೇಷನ್ ಮಾಡಿಸ್ಬೇಕು ಅಂತ. ಯಾರೂ ನಂಗೆ ಸಹಾಯ ಮಾಡಲಿಲ್ಲ. ದರ್ಶನ್ ಅವ್ರ ಹತ್ರ ಹೋದೆ, ಏನು ಪ್ರಕಾಶ್ ಅವರೇ ಪ್ರಾಬ್ಲಮ್ಮ ಅಂತಂದ್ರು. ಸರ್ ಈ ಥರ ಅಂತಂದ್ರೆ, ನೀವು ನಂಬಲ್ಲ ಸರ್, ಅವರೇ ಎಲ್ಲ ಮಾಡಿ ಡಾಕ್ಟರ್ ರೆಡಿ ಮಾಡಿ, ಗೋಪಾಲ್ ಡಾಕ್ಟರ್ ಅಂತೇಳಿ ಇದರಲ್ಲಿ ನವೀನ್ ಗೋಪಾಲ್ ಅಂತ ಬಸವೇಶ್ವರ ನಗರದಲ್ಲಿ ಮಾತಾಡಿ ಎಲ್ಲ ರೆಡಿ ಮಾಡಿ ದುಡ್ಡೆಲ್ಲ ಕಟ್ಬಿಟ್ಟು ಆಮೇಲೆ ನನ್ನ ಬರಕ್ಕೆ ಹೇಳೋದು.